ನೋಡಪ್ಪ ಸಂಜಯ್, ನಾನು ಹೇಳ್ದಂಗೆ ಏನಾದರೂ ನೀನು ಕೇಳಿದ್ರೆ ನಾನು ನಿನ್ನ ರಾಜನ ಥರ ನೋಡ್ಕೊತೀನಿ, ಆಯಿತಾ? ನನ್ನ ಮಾತು ಕೇಳಬೇಕಷ್ಟೇ ನೀನು. ಸರಿ ಅತ್ತೆ, ನಾನು ಕೇಳ್ತೀನಿ. ನೀವೇನು ಕೆಲಸ ಹೇಳಿದ್ರು ಮಾಡ್ತೀನಿ. ನೀನೇನು ಕೆಲಸ ಗಿಲ್ಸ ಏನು ಮಾಡಬೇಡಪ್ಪ, ಏನು ಮಾಡಬೇಡ. ಆರಾಮಾಗಿ ನೀನಿದ್ರೆ ನಂಗೆ ಅಷ್ಟೇ ಸಾಕು. ನಮ್ಮ ಸಹನಾನ ನಿನ್ನ ಮದುವೆ ಆಗಬೇಕು. ಅತ್ತೆ, ಅದು ಅಮ್ಮನು ನನಗೆ ಗೊತ್ತಪ್ಪ, ನಿಮ್ಮ ಅಮ್ಮ ನಿಮ್ಮ ಮದುವೆಗೆ ಒಪ್ಪಲ್ಲ ಅಂತ. ಸಹನ ನಿನಗಿಂತಲೂ ಮೂವತ್ತು ವರ್ಷ ದೊಡ್ಡೋಳು ಅಂತ ನಿಮ್ಮಮ್ಮ ಒಪ್ಪಲ್ಲ. ಅವತ್ತು ನಾನು ಬಂದು ಕೇಳಿದೆ, ನಿಮ್ಮಮ್ಮ ಒಪ್ಪಲಿಲ್ಲ. ನೋಡು, ನೀನು ಈ ಮದುವೆಗೆ ಏನಾದರೂ ಒಪ್ಪಿದ್ರೆ ನಿನಗೆ ನಮ್ಮ ಮನೆ, ನಮ್ಮ ಆಸ್ತಿ, ಆಮೇಲೆ ನಮ್ಮದು ಬಿಸ್ನೆಸ್ ಐತಲ್ಲ ಅದೆಲ್ಲ ನಿನಗೆ ಸೇರ್ತೈತೆ. ನೀನು ಆರಾಮಾಗಿರ್ಬೋದು. ನೋಡು, ಆಲೋಚನೆ ಮಾಡು, ನಿಧಾನವಾಗಿ ಆಲೋಚನೆ ಮಾಡಿ ಹೇಳು, ಪರವಾಗಿಲ್ಲ ನನಗೆ.
ಅತ್ತೆ, ನಮಗೊಂದು ಎರಡು ದಿವಸ ಟೈಮ್ ಕೊಡಿ ಅತ್ತೆ, ನಾವು ಮತ್ತೆ ಬರ್ತೀವಿ, ಹೇಳ್ತೀವಿ ನಿಮಗೆ ಯಾವುದೊಂದು.
ಅಯ್ಯೋ, ಎರಡು ದಿವಸ ಯಾಕೆ, ಹದಿನೈದು ದಿವಸನೇ ತಗೊಳ್ರಿ, ಅದಕ್ಕೇನಂತೆ. ನಾನು ಹೇಳಿದ್ನಲ್ಲ, ನಮ್ಮ ಸಹನಾನ ಏನಾದರೂ ಸಂಜೆ ಮದುವೆ ಮಾಡ್ಕೊಂಡ್ರೆ ನಾನು ಬಿಸ್ನೆಸ್ಗೆಲ್ಲ ಸಹಾಯ ಮಾಡ್ತೀನಿ ಅಂತ. ಮಾತಿಗಂತೂ ತಪ್ಪಲ್ಲ. ಅವನು ನಿಮ್ಮ ಮನೇಲಿ ಇದ್ದಿದ್ಕಿನ್ನ ಇಲ್ಲಿ ಚೆನ್ನಾಗಿರ್ತಾನೆ. ನಮಗೇನು ಎಷ್ಟು ಜನ ಅವರ ಮಕ್ಕಳು ಇರೋದು, ಒಬ್ಬಳೇ ಮಗಳು, ಈ ಮನೆ, ಆಮೇಲೆ ಒಂದು ಸ್ವಲ್ಪ ಜಾಗ ಐತೆ, ಅದು ಎಲ್ಲ ಅವನಿಗೆ ಸೇರ್ತೈತೆ. ಅವನು ಎಲ್ಲೂ ಇರೋದು ಬೇಡ, ಇಲ್ಲೇ ಬಂದು ನಮ್ಮ ಮನೇಲೇ ಇರಲಿ, ಆರಾಮಾಗಿರಲಿ ಅವನು. ಅಮ್ಮನ್ನೂ ಒಂದು ಮಾತು ಕೇಳಬೇಕಲ್ಲ ಅತ್ತೆ? ಅಯ್ಯೋ ಕೇಳಪ್ಪ, ನಾನೇನು ಬೇಡ ಅಂತ ಹೇಳಿದ್ನಾ? ನಿಮ್ಮ ಅಮ್ಮನ್ನೂ ಕೇಳು, ನಿಮ್ಮ ಅಪ್ಪನ್ನೂ ಕೇಳು, ನಾನೇನು ಬೇಡ ಅಂತ ಹೇಳಿಲ್ಲ.
ಸರಿ ಅತ್ತೆ, ನಾವು ನಾಳೆ ಇಲ್ಲ ನಾಡಿದ್ದು ಬರ್ತೀವಿ, ಹಾಂ ಯಾವುದೊಂದು ಹೇಳ್ತೀವಿ.
ಹಾಂ ಸರಿನಪ್ಪ, ಹಂಗೆ ಮಾಡ್ರಿ. ಆಯ್ತು ಸಂಜಯ್, ಅಜಯ್, ಏನು ಅಪರೂಪಕ್ಕೆ ನಮ್ಮ ಮನೆಗೆ ಬಂದ್ಬಿಟ್ಟಿದ್ದೀರಾ? ಓ, ಇವತ್ತು ಜೋರು ಮಳೆನೇ ಬರ್ತೈತಪ್ಪ, ನೀವೆಲ್ಲ ನಮ್ಮ ಮನೆಗೆ ಬಂದಿರೋದು.
ಹಂಗೇನಿಲ್ಲ ಸಹನಾ, ಸುಮ್ಮನೆ ಅತ್ತೇನು ಮಾತಾಡಬೇಕು ಅನಿಸ್ತು, ಅದಕ್ಕೆ ಬಂದ್ವಿ.
ಸಂಜಯ್, ಯಾಕೋ ಮುಖ ಆ ಥರ ಇಟ್ಕೊಂಡಿದ್ಯಾ, ಏನಾಯ್ತು?
ಹಂಗೇನಿಲ್ಲ ಸಹನಾ, ಸುಮ್ಮನೆ ಅತ್ತೆ ಹತ್ರ ಏನೋ ಮಾತಾಡ್ತಾ ಇದ್ದೆ, ಅದಕ್ಕೆ ಸ್ವಲ್ಪ ಏನೋ ಬೇಜಾರಾದಂಗೆ ಅನಿಸ್ತು ಅದಕ್ಕೆ. ಎಲ್ಲೋಗಿದೆ ಸಹನಾ?
ಫ್ರೆಂಡ್ಸ್ ಜೊತೆ ಹೊರಗಡೆ ಹೋಗಿದ್ದೆ ಸಂಜಯ್. ಏನೋ ಚೆನ್ನಾಗಿದ್ಯಾ?
ಹ್ಞೂ ಸಹನಾ, ನಾನು ಚೆನ್ನಾಗಿದ್ದೀನಿ, ನೀನು ಚೆನ್ನಾಗಿದ್ಯಾ?
ಹ್ಞೂ ಚೆನ್ನಾಗಿದ್ದೀನಿ. ಬನ್ನಿರಿ ಇಬ್ರು ಹೊರಗಡೆ ಹೋಗಿ ಪಾನಿಪುರಿ ಆದರೂ ತಿನ್ಕೊಂಬರೋಣ. ಅಪರೂಪಕ್ಕೆ ಬಂದಿದ್ದೀರಾ ನಮ್ಮ ಮನೆಗೆ.
ಈ ಹುಡುಗಿರಿಗೆ ಪಾನಿಪುರಿ ಅದೇನು ಹುಚ್ಚೋ ಅದೇನು ಕತೆನೋ, ಆ ಪಾನಿಪುರಿ ಅಂಗಡಿ ಸುತ್ತು ಬರೀ ಹುಡುಗಿರೇ ಇರ್ತೀರಾ.
ನಿಮ್ದೆಲ್ಲ ದೊಡ್ಡ ಪ್ರಪಂಚನಪ್ಪ, ನಮ್ಮದು ಪುಟ್ಟ ಪ್ರಪಂಚ ಅಲ್ಲ. ಮನೆ ಆಯಿತು, ಮನೆ ಕೆಲಸ ಆಯಿತು, ಹೊರಗಡೆ ಹೋದರೆ ಒಂದು ಪಾನಿಪುರಿ ತಿನ್ನೋ ಆಸೆ. ಅದಕ್ಕೆ ಹೆಣ್ಮಕ್ಳಿಗೆಲ್ಲ ಪಾನಿಪುರಿ ಅಂದರೆ ಇಷ್ಟ.
ಓ ಹಾಗೆ, ಓ ನಾವು ತಿಳ್ಕೊಳ್ಳೋದು ಜಾಸ್ತಿ ಇದೆ.
ಹ್ಞೂ ಹ್ಞೂ ಮದುವೆ ಆಗ್ತೀಯಲ್ಲ ಅವಾಗ ಗೊತ್ತಾಗುತ್ತೆ ಬಿಡು ನಿಂಗೆ. ಹೆಂಡ್ತಿ ಕೇಳ್ತಾ ಇರ್ತಾಳೆ ಪಾನಿಪುರಿ ಪಾನಿಪುರಿ ಅಂತ, ಅವಾಗ ಗೊತ್ತಾಗುತ್ತೆ.
ಅತ್ತೆ ಸರಿ ಅತ್ತೆ, ಬರ್ತೀವಿ ನಾವು.
ಹಾಂ ಸರಿನಪ್ಪ.
ಸಹನಾ ಬರ್ತೀವಿ ನಾವು, ಮತ್ತೆ ನಾಳೆ ನಾಡಿದ್ದು ಬರ್ತೀವಿ.
ಸಹನಾ ಬಾಯ್.
ಬಾಯ್ ಸಂಜಯ್, ಅಜಯ್ ಬಾಯ್. ಅಮ್ಮ ಏನಮ್ಮ, ನಿಮ್ಮ ಅಣ್ಣನ ಮಕ್ಕಳು ಅಪರೂಪವಾಗಿ ನಮ್ಮ ಮನೆ ದಾರಿ ಇಟ್ಬಿಟ್ಟಿದ್ದಾರೆ, ಏನು ಸಮಾಚಾರ?
ಏನೂ ಇಲ್ಲಮ್ಮ, ಏನೋ ಬಿಸ್ನೆಸ್ ಲಾಸ್ ಆಯ್ತಂತೆ, ಅದಕ್ಕೆ ದುಡ್ಡೇನೋ ಕೇಳಕ್ಕೆ ಬಂದವ್ರೆ.
ಓ ಹೌದಾ, ಸರಿ ಅಮ್ಮ ಆಯಿತು.
ಈ ಸಂಜೆ ಒಪ್ಪಿಬಿಟ್ರೆ ನನ್ನ ಆಸೆ ನೆರವೇರ್ದಂಗೆ. ನನ್ನ ಮಗಳು ನಮ್ಮ ಅಣ್ಣನ ಮನೆ ಸೊಸೆ ಆಗ್ಬೇಕನ್ನೋದೇ ನನ್ನ ಆಸೆ. ಸೊಸೆ ಆಗ್ಬಿಟ್ರೆ ನಮ್ಮ ಅತ್ತಿಗೆಗೂ ನಮ್ಮ ಅಣ್ಣನಿಗೂ ಆಮೇಲೆ ಐತೆ. ಏನು ಮನೆ ಹೆಣ್ಮಗಳು ಅಂತ ಒಂದು ಸ್ವಲ್ಪನಾದರೂ ಬೆಲೆ ಕೊಡಲ್ಲ ಇವರು. ಹಾಂ, ನನ್ನ ಮಗಳು ಏನಾದರೂ ಆ ಮನೆ ಸೊಸೆ ಆಗಿ ಹೋಗ್ಲಿ, ಆವಾಗೈತೆ ಈ ಅಖಿಲಾಗೆ ಗ್ರಾಚಾರ.
ಅಸಲು ನನ್ನ ಮಗಳ ಆ ಮನೆಗೆ ಹೋದ್ರೆ ತಾನೇ. ಆ ಸಂಜಯ್ನೂ ಕಳ್ಸಲ್ಲ, ನನ್ನ ಮಗಳನ್ನೂ ಕಳ್ಸಲ್ಲ ಅವ್ರ ಮನೆಗೆ. ಸಂಜಯ್ ನಮ್ಮ ಮನೇಲೇ ಇರಲಿ. ಅವಳು ಮಗನ ನೆನ್ಸ್ಕೊಂಡು ನೆನ್ಸ್ಕೊಂಡು ಅಳಬೇಕು, ಆವಾಗೇ ನನಗೆ ಖುಷಿ ಆಗುತ್ತೆ. ಅವ್ನಿಗೇನು ಬಿಸ್ನೆಸ್ಗೆ ದುಡ್ಡು ಬೇಕು ತಾನೇ, ನಾನು ಕೊಡ್ತೀನಿ. ಅವ್ನು ನಮ್ಮ ಮನೇಲೇ ಇರಬೇಕು. ಈ ಅಜಯ್ ಅಣ್ಣನ ಜೊತೆ ಇದ್ದರೆ ನನ್ನ ಲೈಫಲ್ಲಂತೂ ಸೆಟ್ಲಾಗಲ್ಲ, ಎಲ್ಲ ಹಾಳಾಗೋಗುತ್ತೆ. ಆರಾಮಾಗಿ ಅತ್ತೆ ಮಗಳನ್ನ ಮದುವೆ ಆಗಿ ಲೈಫಲ್ಲಿ ಸೆಟ್ಲಾಗೋದು ನೋಡೋಣ. ಈ ಅಜಯ್ ಅಣ್ಣ ದೊಡ್ಡ ಸೋಂಬೇರಿ, ಇವನ ಜೊತೆ ಇದ್ದರೆ ಅಷ್ಟೇನು ನನ್ನ ಕತೆ ಗೋವಿಂದ. ಏನಣ್ಣ ಅಜಯಣ್ಣ, ಅತ್ತೆಗೆ ಹೇಳ್ತೀನಿ ಅಂತ ಬಂದ್ಬಿಟ್ಟೆ. ಹಾಂ, ಅಮ್ಮ ಒಪ್ತಾರಾ ಈ ಮದುವೆಗೆ? ಅಮ್ಮ ಒಪ್ಪಲ್ಲ.
ನೋಡು, ಅಮ್ಮ ಒಪ್ಲಿ ಬಿಡಲಿ, ಇವಾಗ ಅತ್ತೆ ಹೇಳಿದ್ರಲ್ಲ ನೀನು ಸಹನಾನ್ ಮದುವೆ ಆದರೆ ಸಹಾಯ ಮಾಡ್ತೀನಿ ಅಂತ. ಸುಮ್ಮನೆ ಇರೋ, ಯಾವುದೋ ಒಂದು ಸಹಾಯ ಮಾಡಲಿ, ನಾವು ಲೈಫಲ್ಲಿ ಸೆಟ್ಲ್ ಆಗೋದು ನೋಡೋಣ.
ಏ ಹೋಗೋಣ, ನನಗಿಂತಲೂ ದೊಡ್ಡವಳು ಸಹ ನಾನು ಅವಳನ್ನ ಮದುವೆ ಆಗಲ್ಲ. ನಾನೆಲ್ಲ ಬೇರೆ ಕಡೆ ನೋಡ್ಕೊಂಡು ಮದುವೆ ಆಗ್ತೀನಿ, ನನಗೇನು ಬೇಡ. ಅಮ್ಮನ ಒಪ್ಪಲ್ಲ ಏನಿಲ್ಲ, ಇವಾಗಲೇ ನಮ್ಮ ಮೇಲೆ ಕೋಪ ಮಾಡ್ಕೊಂಡವ್ರೆ, ಇನ್ನು ಇದ್ದಿದ್ದು ಕೋಪ ಮಾಡ್ಕೊಂತಾರೆ ಅಷ್ಟೇ.
ಏ ಸುಮ್ಮನೆ ಇರು ಸಂಜಯ್, ನನ್ನ ಮಾತು ಕೇಳು, ನನ್ನ ಮಾತು ಕೇಳು. ಅವ್ನು ಜನಾರ್ದನ್ ಸಿಕ್ಕೋದು ಯಾವಾಗ, ನಮ್ಗೆ ದುಡ್ಡು ಸಿಗೋದು ಯಾವಾಗ? ಹಾಂ, ಅಲ್ಲಿವರೆಗೂ ನಾವು ಸುಮ್ಮನೆ ಇರಬೇಕಾ? ಬೇಡ, ಸುಮ್ಮನೆ ಇರು ಸಂಜಯ್. ಅತ್ತೆ ದುಡ್ಡು ಕೊಟ್ಟರೆ ನಾವು ಆರಾಮಾಗಿ ಏನಾದರೂ ಬಿಸ್ನೆಸ್ ಮಾಡ್ಕೊಬೋದು. ಹಾಂ, ನನ್ನ ಮಾತು ಕೇಳು.
ಅಮ್ಮ ಏನಾದರೂ ಗಲಾಟೆ ಮಾಡಿದ್ರೆ ಏನಣ್ಣ ಮಾಡೋದು?
ಅಮ್ಮನ ಗೊತ್ತಾಗೋದೇ ಬೇಡ, ಆಯಿತಾ? ಗೊತ್ತಾಗೋದೇ ಬೇಡ. ಎಲ್ಲಾದರೂ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಮಾಡ್ಕೊಂಬರೋಣ. ನಾನು, ನೀನು, ಅತ್ತೆ, ಮಾವ, ಸಹನ ಇಷ್ಟು ಜನ ಹೋಗಿ ರಿಜಿಸ್ಟರ್ ಆಫೀಸಲ್ಲಿ ಮದುವೆ ಆಗೋಣ. ನೋಡು, ಅತ್ತೆ ಸಹಾಯ ಮಾಡ್ತೀನಿ ಅಂತ ಹೇಳೋರಲ್ಲ, ನಾವು ಇವಾಗಿರೋ ಪರಿಸ್ಥಿತಿಯಲ್ಲಿ ಅತ್ತೆನೇ ದಿಕ್ಕು ನಮಗೆ, ಇನ್ಯಾರೂ ಸಹಾಯ ಮಾಡಲ್ಲ. ಅವ್ರು ಮಾಡಿದ್ರು ನಾವು ಹೋಗಿ ಅವ್ರನ್ನ ಕೇಳೋಕ್ಕೂ ಆಗಲ್ಲ. ಯಾಕಂತಂದರೆ ನಾವು ಆ ಥರ ಮಾಡ್ಕೊಂಬಿಟ್ಟಿದ್ದೀರಿ, ಎಲ್ಲರ ಹತ್ರ ಜಗಳ ಮಾಡ್ಕೊಂಡಿದ್ದೀವಿ. ಇವಾಗ ಅವ್ರ ಸಹಾಯ ಎಲ್ಲ ಬೇಡ, ನಮ್ಗೆ ಅತ್ತೆನೇ ದಿಕ್ಕು ಕಣೋ. ಸಂಜಯ್, ಯೋಚನೆ ಮಾಡೋ ಪ್ಲೀಸ್ ಕಣೋ.
ನನಗೂ ಅದೇ ಬೇಕಾಗಿತ್ತು, ಮದುವೆ ಒಪ್ಕೊಳ್ಳೋದೇ ವಾಸಿ. ಹ್ಞೂ ಸರಿ ಅಣ್ಣ, ಆಯಿತು, ರಿಜಿಸ್ಟರ್ ಆಫೀಸಲ್ಲೇ ಮದುವೆ ಮಾಡ್ಕೊಳ್ಳೋಣ. ಮತ್ತು ಅಮ್ಮನಿಗೆ ಏನಾದರೂ ಗೊತ್ತಾದರೆ ಮತ್ತೆ ಜಗಳ ಮಾಡ್ತಾರೇನೋ ಅಮ್ಮ ಅಪ್ಪ ಇಬ್ಬರು ಅಂತ ಒಂದು ಕಡೆ ಭಯ ಅಜಯಣ್ಣ.
ಒಂದು ಸ್ವಲ್ಪ ದಿನ ಸರಿ ಹೋಗ್ತಾರೆ. ನೀನೇನು ಬೇರೆಯವ್ರ ಮದುವೆ ಆಗ್ತಾಯಿದ್ಯಾ? ನಮ್ಮ ಅತ್ತೆ ಮಗಳನ್ನೇ ತಾನೇ? ಹಾಂ, ಸರಿ ಹೋಗ್ತಾರೆ.
ಅಲ್ಲ ಅಜಯಣ್ಣ, ಇವಾಗ ನನಗಿಂತಲೂ ದೊಡ್ಡೋಳು ಸಹನಾ ಅಂತ ಅಮ್ಮ ಹೇಳ್ತಾ ಇದ್ರು, ಇದಕ್ಕೆಲ್ಲ ಅಮ್ಮ ಒಪ್ತಾರಾ?
ಅಯ್ಯೋ, ಇವಾಗ ಎಷ್ಟೊಂದು ಜನ ಮದುವೆ ಆಗಿಲ್ಲ. ಹಾಂ, ಗಂಡನಿಗಿಂತಲೂ ಹೆಂಡತಿ ಎಷ್ಟೊಂದು ದೊಡ್ಡೋಳಿರ್ತಾಳೆ. ಇವಾಗ ಯಾರು ಮದುವೆ ಆಗಿಲ್ವಾ? ತುಂಬ ಜನ ಮದುವೆ ಆಗಿದ್ದಾರೆ. ನೀನು ಒಪ್ಕೊಳ್ಳೋ ಸಂಜಯ್.
ಹ್ಞೂ ಸರಿ ಅಣ್ಣ, ಆಯಿತು, ಇವತ್ತೇ ಹೋಗಿ ಹೇಳೋಣ ಅತ್ತೆಗೆ.
ಬೇಡ ಬೇಡ, ನಾಳೆ ಹೇಳೋಣ. ನಾಳೆ ಹೇಳ್ಬಿಟ್ಟು ಒಳ್ಳೆ ದಿವಸ ನೋಡಿ ಆಮೇಲೆ ಹೇಳಿ ನಾವು ಬರ್ತೀವಿ ಇದು ರಿಜಿಸ್ಟರ್ ಆಫೀಸ್ ಹತ್ರ ಅಂತ ಹೇಳ್ಬಿಟ್ಟು ಬರೋಣ.
ಹ್ಞೂ ಸರಿ ಅಣ್ಣ, ಆಯಿತು.
ಎತ್ತೋದ್ಲಪ್ಪ ನೀನೆಂಟು? ಅಮ್ಮ ಎಲ್ಲೋ ಬಟ್ಟೆಗಳು ಒಗ್ದಾಕಿದ್ದೀನಿ ಎತ್ಕೊಂಬತ್ತೀನಿ ಅಂತ ಓದ್ಲು. ಅದು ಯಾರು ತೋಟದ ಹತ್ರ ಒಗ್ದಾಕೊಳ್ಳೋ ಏನೋ ತಿಳಿದ್ವ. ಬಟ್ಟೆಗಳು ಎತ್ಕೊಂಬರ್ಕೋಗೊಳ್ಳೆ. ಯಾಕಮ್ಮ? ಅಲ್ಲ ಎತ್ತೋದ್ಲು ಅಂತ ಕೇಳಿದ್ನೆ. ಇದೇನಮ್ಮ ಒಬ್ಬಟ್ಟಿಗೆ ತಂದಿದ್ಯಾ? ಹ್ಞೂ, ಇವತ್ತು ನಾನು ಕೆಲಸ ಮಾಡ್ತೀನಲ್ಲ ಅವ್ರ ಮನೆಗೆ ಮಾಡಿದ್ರಪ್ಪ, ಅದಕ್ಕೆ ಎತ್ಕೊಂಬಂದೆ. ಅನ್ನ ಸಾರು ಎಲ್ಲ ಎತ್ಕೊಂಬಂದೆ. ಒಬ್ಬಟ್ಟಿಗೆ ತಿನ್ಲೆ, ಆಮೇಲೆ ಅನ್ನ ಸಾರು ವಡೆ ಎಲ್ಲ ಕೊಡೋಣ ಅಂದ್ಬಿಟ್ಟು ಎತ್ಕೊಂಬಂದಿಂದ ತಿನ್ನು. ಏನಮ್ಮ ಅವ್ರ ಮನೆಗೆ ದಿನ ಒಂದೊಂದು ವೆರೈಟಿ ಅಡುಗೆಗಳು ಮಾಡ್ತಾರೆ? ಹಾಂ, ಈ ಚಿಕನು ಮಟನು ಸಾರು ಅವೇನು ಮಾಡಲ್ಲ? ಏ ಇಲ್ಲ ಇಲ್ಲ, ಅವ್ರು ತಿನ್ನಲ್ಲಂತೆ, ಮಾಡಲ್ಲ ಮಾಡಲ್ಲ ಮಾಡಲ್ಲ. ಅಪ್ಪಿ ತಪ್ಪಿ ಹಂಗೇನೋ ಕೇಳ್ಬಿಟ್ಟನ ಅಮ್ಮನ ಬೈಕಂತಾಳೆ ಪಾಪ.
ಅದೇನಮ್ಮ ಇವತ್ತು ಒಬ್ಬಟ್ಟು ಮಾಡಿರೋದು? ಅಯ್ಯೋ, ಆ ಯಮ್ಮನ ಬಗ್ಗೆ ನಿಂತ್ಕೊಂಡು ಹೇಳೋಕ್ಕಾಗಲ್ಲ, ಇರಪ್ಪ ಕೂತ್ಕೊಂತೀನಿ ಹೇಳ್ತೀನಿ. ಆ ಮನೆ ಯಜಮಾನಿ ಅವಳೆಲ್ಲ, ಆ ಯಮ್ಮನ ಅಖಿಲಮ್ಮನ, ಅಯ್ಯೋ ಎಷ್ಟು ಒಳ್ಳೆಯವಳಪ್ಪ. ಇವತ್ತು ಮನೆ ತುಂಬ ನೆಂಟ್ರಪ್ಪ, ಮನೆ ತುಂಬ ನೆಂಟರು. ಲಕ್ಷ್ಮಿ ಲಕ್ಷ್ಮಿನಪ್ಪ ಯಮ್ಮನು. ಹಾಂ, ನೆಂಟರೆಲ್ಲ ಬಂದಿದ್ರು. ಅವ್ರ ಬಟ್ಟೆಗಳೇನು, ಅವ್ರ ಸೀರೆಗಳೇನು, ಹಾಂ ಅವ್ರ ಒಡವೆಗಳೇನು. ಅಯ್ಯೋ ಬಿಡಪ್ಪ, ಆ ಯಮ್ಮನ ಯಾರೋ ಮಹಾಲಕ್ಷ್ಮಿ ಇದ್ದಂಗೆ. ಮನೆ ತುಂಬ ಜನನಪ್ಪ. ಯಾರು ಭಯಕ್ಕೆ ನೋಡು, ಅಖಿಲಮ್ಮ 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 ಅಖಿಲಮ್ಮ. ಏನು ಒಬ್ರಿಗೊಬ್ರು ಪ್ರಾಣಗಳು ಬಿಟ್ಕೊಂತಾರಪ್ಪ. ಇನ್ನಾರು ಅಷ್ಟೊತ್ತು ಅವ್ರ ಮನೆಗೆ ಇರಬೇಕು ಅಂತ ನಂಗೆ ಆಸೆನಪ್ಪ. ಏನು ಮಾಡೋದು, ಬೇರೆಯವ್ರ ಮನೆ, ಅವ್ರ ಮನೆ ಕೂಲಿಗೆ ಹೋಗೋಣ ನಾನು. ಇರೋಕತ್ತೈತೆ ಎಷ್ಟೊತ್ತನ ಅವ್ರ ಮನೆಗ? ಹಾಂ, ಅಷ್ಟು ಜನ ನೆಂಟರು ಬಂದವ್ರೆ, ನೆಂಟ್ರ ಮುಂದೆನ ಈ ಕೆಲಸದೊಳಿ ಯಮ್ಮನು ಅಂತ ಗೊತ್ರ್ಕೊಳೋದಾಗ್ಲಿ ಒದ್ರಕೊಳೋದಾಗ್ಲಿ ಏನೂ ಇಲ್ಲಪ್ಪ. ಸುಬ್ಬಮ್ಮ ಅದು ಕೊಡು, ಸುಬ್ಬಮ್ಮ ಇದು ಕೊಡು, ಅಬ್ಬಬ್ಬಬ್ಬ ಹೆಚ್ಚಾಗೆ ಮಾಡು ಸುಬ್ಬಮ್ಮ, ಮನೆಗೆ ಎತ್ಕೊಂಡೋಗಿ ನೀನು ಎಲ್ಲರೂ ತಿನ್ನಿರೆ, ಈ ಒಂದೊತ್ತು ಕೂಟ ತಿನ್ನೋದೇನೋ. ಅಮ್ಮ ದೇವ್ರೆ, ನಂಗಂತೂ ಆ ಯಮ್ಮನ ಜೊತೆಗಿದ್ರೆ ಇನ್ನಾರು ಅಷ್ಟು ತಿರೋಣ ಅನಿಸ್ತದಪ್ಪ ಮಹಾಲಕ್ಷ್ಮಿ, ಇನ್ನಾರು ಅಷ್ಟು ತಿರೋಣ ಅನಿಸ್ತೈತೆ. ಹೌದೇನಮ್ಮ, ಅಷ್ಟೊಂದು ಒಳ್ಳೆಯವಳ ಯಮ್ಮನು? ಒಳ್ಳೆಯವಳು ಅಂತ ಯಾಕೆ ಹೇಳ್ತೀಯಾ? ಹಾಂ, ಆ ಯಮ್ಮನ ಹೊಟ್ಟೆಗೆ ಹುಟ್ಟವ್ರೆ ಮಕ್ಕಳು, ಇನ್ಯಾಕ ಯಾರೋ ಒಬ್ಬ ಹುಡುಗನ್ ಬಂದಿದ್ನಷ್ಟೇ, ಇನ್ನಿಬ್ಬರೆಲ್ಲ ಬೆಂಗಳೂರಾಗ ಅವರಂತೆ. ಎಲ್ಲಿ ಬೋಲೆ ಒಳ್ಳೆಯವಳಪ್ಪ ಯಮ್ಮನ, ಭಲೆ ಒಳ್ಳೆಯವಳು. ಎತ್ಕೊಂಡೋಗು ಎತ್ಕೊಂಡೋಗು ಅಂತಾಳೆ ನನ್ನನ್ನು. ಏನನ ಇರಲಿ ಮನೆಗೆ ಎತ್ಕೊಂಡೋಗು ಎತ್ಕೊಂಡೋಗು ಅಂತಾಳೆ. ಅಯ್ಯೋ ನಂಗೆ ಬಲೆ ಸಂತೋಷನಪ್ಪ ಯಮ್ಮನ ಮನೆಗಿದ್ರೆ, ಬಲೆ ಸಂತೋಷ. ಸಂಬಳ ಎಷ್ಟಮ್ಮ ಕೊಡ್ತೀನಿ ಅಂದಿದ್ದವರು? ಇವಾಗ ಆರು ಸಾವಿರ ಕೊಡ್ತೀನಿ ಅಂದರು. ಆಮ್ಯಾಕ ಇನ್ನೂ ಚೆನ್ನಾಗಿ ಕೆಲಸ ಮಾಡಿದ್ರೆ ಇನ್ನೂರಷ್ಟು ಹೆಚ್ಚಾಗಿ ಹಾಕ್ಕೊಡ್ತೀನಿ ಅಂತಂದ್ಲ ಅಮ್ಮನು. ಅಮ್ಮನ ದುಡ್ಡೇ ಕೊಡೋದು ಬೇಡಪ್ಪ, ಅಮ್ಮನ ಜೊತೆಗೆ ಇದ್ದೋಗ್ಬಿಡ್ತೀನಿ ನಾನು. ಹಂಗಂದ್ರೆ ಆತದೇನಮ್ಮ, ಹೊಟ್ಟೆ ಪಾಡು ನಡಿಬೇಡೇನಮ್ಮ. ಅಲ್ಲ ಮಾತು ಕನ್ನೆ, ಆ ಅಮ್ಮನ ಹತ್ರ ಇರೋ ಒಳ್ಳೆ ಗುಣ, ಒಳ್ಳೆ ಗುಣ ನಡ್ತೆ, ಅದಕ್ಕೆ ಹೇಳಿದ್ನಿ. ಸರಿ ನೀನು ತಿನ್ನೋಗಮ್ಮ, ನಾನು ತಿಂತೀನಿ ಹೋಗು. ನೀನು ರೊಷ್ಟು ತಿನ್ಬಿಟ್ಟು ಸಂಗೀತಕ್ಕೆ ರೊಷ್ಟಿಗೆ ಹೋಗು, ತಿಂತಾಳೆ. ನಂಗೆ ಬೇಡಪ್ಪ ಊಟ, ನಂಗೆ ಬೇಡ, ನಾನು ಅಲ್ಲೇ ಎರಡು ಕಿತ ತಿನ್ಬಿಟ್ನಿ, ನಂಗೇನು ಬೇಡ, ನೀವಿಬ್ರು ತಿನ್ರಿ. ಅದೇ ಇಷ್ಟೊತ್ತಾಗೋಯ್ತು, ಎತ್ತೋಗ್ಬಿಟ್ಲು ಬರ್ದಿರಾ? ಹಾಂ, ಈ ಗಿಡ ಗಂಟೆಗಳು ಬೇರೆ, ಅದ್ರಾಗ ಹಾವುಗಳು ಪಿತ ಪಿತ ಅಂತ ಇರ್ತವೆ ನೋಡ, ಅದು ಎತ್ತೋದ್ಲ ಏನೋ ಎಲ್ಲ ಬತ್ತಾವಳೇನೋ ಹೇಳಮ್ಮ. ಅಲ್ಲೇ ಯಾವ ಊರ ಈ ಹುಡುಗಿದು? ಹಾಂ, ಏನೋ ಮಕ್ಕಳ ತಾಯಿ ಇದ್ದಂಗವಳೆ, ನಂಗೇನೋ ಅನುಮಾನ. ಹಾಂ, ಮುಂಚೆ ನನ್ನ ಮದುವೆ ಆಗಿತ್ತೇನಾ? ಅಯ್ಯ ಏನಿಲ್ಲ ಹೇಳಮ್ಮ, ಮದುವೆಗಿದ್ವಿ ಏನೂ ಆಗಿಲ್ಲ. ಅವರು ಜಾಸ್ತಿ ಸಾವುಕಾರ ಮನೆಯವಳು, ತಿಂದು ತಿಂದು ಹಂಗಾಗಿರೋದು. ಇವಾಗ ಇಲ್ಲಿಗೆ ಬಂದ್ಮೇಕ ಅಷ್ಟು ಏನೋ ಮುನ್ಸ್ಗೆ ಹಾಕೊಂಡು ಹಿಂಗೆ ಬಡ್ತಾನ ಅಂತ ಸಣ್ಣಗಾಗಿ ಹೋಗಿರೋದಕ್ಕೆ ಹಂಗೆ ಕಾಣಿಸ್ತಾ ಇರೋದಮ್ಮ. ಹಂಗೇನಿಲ್ಲ, ಮದುವೆಗಿದ್ವಿ ಏನೂ ಆಗಿಲ್ಲ. ಓ ಅವ್ರ ಮನೆ ನೋಡ್ಬೇಕು ನೀನು ಹೆಂಗೈತ್ವ. ಅಲ್ಲಿದ್ದಾಗ ದಪ್ಪಗಿದ್ಲು, ಇಲ್ಲಿಗೆ ಬಂದು ಅಷ್ಟು ಸಣ್ಣ ಆದ್ಲಲ್ಲ, ಅದಕ್ಕೆ ಚರ್ಮ ಎಲ್ಲ ಅಷ್ಟು ಸುಕ್ಕುಲು ಬಿತ್ತು, ಹಂಗೆ ಕಾಣಿಸ್ತಾವಳು ಹೇಳಮ್ಮ. ಓ ಹೌದಾ, ಹ್ಞೂ ಸರಿನಪ್ಪ.
ಇದೇನಿದು, ನಮ್ಮತ್ತೆ ಊಟನ ತಂದಿತ್ತಂಗೊಳ್ಳೆ? ಹಾಂ, ಓ ಕೆಲ್ಸಕ್ಕೆ ಹೋಗ್ತಾಳಲ್ಲ, ಎಲ್ಲ ಅವ್ರ ಮನೆಗೆ ಕೊಟ್ಟಿರ್ಬೇಕು. ಅಯ್ಯೋ ಎಷ್ಟು ದಿನ ಆಯ್ತಪ್ಪ ಇಂಥ ಊಟ ತಿಂದು, ತಡಿ ತಿನ್ನೋಣ.
ಏಯ್ ಸೌಗೀತಾ, ಸೌಗೀತಾ.
ಅಯ್ಯೋ ಒಳ್ಳೆ ಕರ್ಮ ಅಲ್ಲ ಅತ್ತೆ ನಿಂದು. ಸೌಗೀತ ಅಲ್ಲ ನನ್ನ ಹೆಸರು, ಸಂಗೀತ. ಸಂಗೀತ ನನ್ನ ಹೆಸರು.
ಲೇ ನಂಗೆ ತಿರ್ಗೋದು ಹಂಗೆ, ನಾನು ಸೌಗೀತಾನೇ ಅನ್ನೋದು.
ಹ್ಞೂ, ಏನು ಹೇಳತ್ತೆ?
ನಾನು ಕೆಲ್ಸಕ್ಕೆ ಹೋಗಿದ್ನಲ್ಲ, ಅವ್ರ ಮನೆಗೆ ಇವತ್ತು ನೆಂಟ್ರಿಗೆ ಬಂದಿದ್ರು, ಅದಕ್ಕೆ ಒಬ್ಬಟ್ಟು ಊಟ ಮಾಡಿದ್ರು, ಎತ್ಕೊಂಬಂದಿದ್ದೀನಿ ತಿನ್ನು. ಇನ್ನು ತಿಂದಿರೋ ಎಲ್ಲ ಹಂಗೆ ಮಲ್ಕೊಂಬಿಡ್ತೀವಿ ಅಂತ ಹೇಳಕ್ ಬಂದೆ. ತಿನ್ಬಿಟ್ಟು ಮಲ್ಕೋ.
ಹ್ಞೂ ಸರಿ ಅತ್ತೆ, ಇಲ್ಲೇ ಮಲ್ಕೊಳ್ಳಲ್ಲೇನಾ?
ನಾನು ಇಲ್ಲೇ ಮಲ್ಕೊಂತೀನಿ, ಒಲೆ ಹತ್ರ ಬೆಚ್ಚಗಿತ್ತದೆ, ನೀನು ಹೋಗಲ್ಲಿ ಬೇಕಾದ್ರೆ ಮಲ್ಕೋ.
ಹ್ಞೂ ಸರಿ ಅತ್ತೆ, ಆಯಿತು. ಇಲ್ಲ ಇಲ್ಲ, ಈ ಅಡುಗೆ ನಮ್ಮ ಅಮ್ಮನ ಮಾಡಿರುತ್ತೆ. ನನಗೇನು ವಾಸನೆ ನೋಡಿದ್ರೆ ಗೊತ್ತಾಗಲ್ಲ, ಇದು ನಮ್ಮ ಅಮ್ಮನ ಮಾಡಿರೋ ಅಡುಗೆನೇ. ನಾನು ಹೋಗಿ ನಾಳೆ ನೋಡ್ಕೊಂಡೇ ಬರಬೇಕು, ನಮ್ಮ ಅಮ್ಮನೋ ಇಲ್ಲ ಬೇರೆಯವರು ಅಂತ. ನಾನಂತೂ ನಾಳೆ ಗ್ಯಾರಂಟಿ ಓದ್ತೀನಿ.